Praise the Lord. ದೇವರ ಅತಿಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿನ್ನೆಯ ದಿನದಲ್ಲಿ ನಿಮ್ಮ ನಿಮ್ಮ ಸಭೆಗೆ ಹೋಗಿ ದೇವರನ್ನು ಸ್ತುತಿಸಿ, ಆರಾಧಿಸಿ, ಪ್ರಾರ್ಥನೆ ಮಾಡಿ, ಸತ್ಯವೇದವನ್ನು ಧ್ಯಾನ ಮಾಡಿ ಬಂದಿದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಈ ಮುಂಜಾನೆಯ ವೇಳೆಯಲ್ಲಿ ದೇವರು ಕೊಡುತ್ತಿರುವಂತಹ ವಾಗ್ದಾನವು ಯೋಹಾನನು ಬರೆದ ಮೊದಲನೆಯ ಪತ್ರಿಕೆ 2ನೇ ಅಧ್ಯಾಯ 15ನೇ ವಚನ ಈ ರೀತಿಯಾಗಿ ಹೇಳುತ್ತೆ: ಲೋಕವನ್ನಾಗಲಿ ಲೋಕದಲ್ಲಿರುವವುಗಳನ್ನಾಗಲಿ ಪ್ರೀತಿಸಬೇಡಿರಿ. ಯಾವನಾದರೂ ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲನ ಪ್ರೀತಿಯು ಅವನಲ್ಲಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವರ ಜನರೇ, ದೇವರ ಮಕ್ಕಳಾಗಿರುವಂತ ನಾವು ಈ ಲೋಕವನ್ನಾಗಲಿ ಲೋಕದಲ್ಲಿರುವಂತಗಳನ್ನಾಗಲಿ ಈ ಲೋಕದ ಆಸೆಯನ್ನು ನಾವು ಪ್ರೀತಿ ಮಾಡದ ಹಾಗೆ ನಮ್ಮ ದೃಷ್ಟಿಯು ದೇವರ ಮೇಲೆ ಇಟ್ಟುಕೊಂಡು ನಾವು ದೇವರನ್ನು ಪ್ರೀತಿಸೋಣ. ಯಾಕಂದ್ರೆ ದೇವರು ವಾಕ್ಯದ ಮೂಲಕ ಮಾತನಾಡುತ್ತಿದ್ದಾರೆ, ನಾವು ಲೋಕವನ್ನು ಪ್ರೀತಿಸಿದರೆ ತಂದೆಯ ಮೇಲಿನ ಪ್ರೀತಿಯು ನಮ್ಮಲ್ಲಿ ಇಲ್ಲ ಎಂಬುದಾಗಿ. ಆದ ಕಾರಣ ನಾವು ಲೋಕವನ್ನು ಪ್ರೀತಿಸದ ಹಾಗೆ ನಮ್ಮ ದೃಷ್ಟಿಯು, ನಮ್ಮ ಫೋಕಸ್ ದೇವರ ಮೇಲೆ ಇಟ್ಟುಕೊಂಡು ನಾವು ನಡೆಯೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡುತ್ತಾ ಈ ವಾರ ಪೂರ್ತಿ ನಿಮ್ಮನ್ನು ನಡೆಸುತ್ತಾ ದೇವರು ನಿಮ್ಮನ್ನು ಪ್ರೀತಿಸಲಿ. God bless you. Have a blessed week ahead.